ಓಂ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ಹದಿನೈದು ಶನಿವಾರದ ದಿನ ಬಹಳ ವಿಶೇಷವಾದ ದಿನ. ಈ ದಿನದ ರಾತ್ರಿಯಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದ ಒಂದು ದೊಡ್ಡ ಘಟನೆ ಅನ್ನೋದು ನಡೀಬಹುದು. ಈಗಂತ ನಮಗೆ ಜ್ಯೋತಿಷ್ಯ ಸೂಚನೆ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ನಡೆಯುವ ಈ ಬದಲಾವಣೆ ನಿಮಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಇಂದು ನಾವು ಈ ದಿನದ ಶುಭ ಮತ್ತು ಅಶುಭ ಬೆಳವಣಿಗೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವು ವೃತ್ತಿ, ವ್ಯಾಪಾರ, ಕುಟುಂಬ, ಹಣಕಾಸು ಪ್ರತಿ ಕ್ಷೇತ್ರದಲ್ಲೂ ಕೂಡ ಈ ಶುಕ್ರವಾರ ಮತ್ತು ಶನಿವಾರ ನಿಮಗೆ ಏನು ಫಲ ನೀಡುತ್ತೆ ಎನ್ನುವುದನ್ನು ಈಗ ತಿಳಿಯೋಣ. ಮೊದಲಿಗೆ ಹೇಳಬೇಕಂದ್ರೆ ಈ ವೃಶ್ಚಿಕ ರಾಶಿಯವರಿಗೆ ನಾಳೆ ರಾತ್ರಿ ಒಂದು ದೊಡ್ಡ ಟ್ವಿಸ್ಟ್ ಅನ್ನೋದು ಸಿಗುತ್ತೆ. ನಿಮ್ಮ ಜೀವನದ ಮಾರ್ಗ ಬದಲಾಗುವಂತಹ ಒಂದು ಘಟನೆ ಅನ್ನೋದು ನಡೆಯುತ್ತೆ. ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲಿ ಬಿಟ್ಟರೆ ನಿಮಗೇನು ಅರ್ಥ ಆಗೋದಿಲ್ಲ. ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದರೆ ಲೈಕ್ ಮಾಡಿ, ಇದರಿಂದ ಜಾಸ್ತಿ ಜನ ವೃಶ್ಚಿಕ ರಾಶಿಯವರಿಗೆ ರೀಚ್ ಆಗುತ್ತೆ. ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಒಂದು ಬೆಲ್ ಐಕನ್ ಏನಿದೆ ಅದನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದೆ ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಹಲವು ಕಡೆ ನೀವು ನಿಮ್ಮ ಮನೆಯಲ್ಲೇನಿದೆ ಹೊಸ ಒಂದು ಟರ್ನಿ ಟರ್ನಿಂಗ್ ಪಾಯಿಂಟ್ ಅನ್ನೋದು ನಾಳೆ ರಾತ್ರಿ ಸ್ಟಾರ್ಟ್ ಆಗುತ್ತೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಕೆಲವು ರಾತ್ರಿಗಳು ತುಂಬ ಭಾವನಾತ್ಮಕವಾಗಿರುತ್ತೆ. ಹಳೆಯ ನೋವಾಗಿರ್ಬೋದು ಮತ್ತು ಹೊಸ ಅರಿವು ಆಗಿರ್ಬೋದು, ಅವೆಲ್ಲವೂ ಕೂಡ ನಮಗೆ ತುಂಬ ಸ್ಪೆಷಲ್. ನಾಳೆ ರಾತ್ರಿ ಅಂತಹ ಒಂದು ದಿನ ನಿಮಗೆ. ಆ ದಿನದ ಘಟನೆ ನಿಮ್ಮ ಮನಸ್ಸನ್ನು ಕದಲಿಸುತ್ತೆ. ನಂತರ ನಿಮ್ಮ ಜೀವನದ ಒಂದು ಹೊಸ ಚಾಪ್ಟರ್ ಏನಿದೆ ಅದು ಸ್ಟಾರ್ಟ್ ಆಗುತ್ತೆ. ಈ ರಾಶಿಯವರು ಸ್ವತಂತ್ರ ಮನೋಭಾವವನ್ನು ಹೊಂದಿರ್ತಾರೆ. ಯಾರ ಸಲಹೆ ಇಷ್ಟಪಡ್ತಾರೆ, ಇಷ್ಟಪಟ್ಟರು ಕೂಡ ಅವರು ತಮ್ಮದೇ ಆದ ಒಂದು ಸ್ವಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಯಾರೋ ಹೇಳಿದ ಮಾತು ಅವರು ಅಷ್ಟು ಸುಲಭವಾಗಿ ಕೇಳೋದಿಲ್ಲ. ತಮ್ಮ ನೋವು ಯಾರಿಗೂ ಹೇಳೋದಿಲ್ಲ, ಮೌನವಾಗಿ ಭಾವನೆಗಳನ್ನು ಒಳಗೆ ಇಟ್ಕೊಂಡಿರ್ತಾರೆ. ಇವರು ಗುಪ್ತತೆಯನ್ನು, ಸೀಕ್ರೆಟನ್ನು ಜಾಸ್ತಿ ಮೇಂಟೈನ್ ಮಾಡ್ತಾರೆ. ಈ ರಾಶಿಯವರು ಚಿಕ್ಕ ವಯಸ್ಸಿನಿಂದಲೇ ಹಲವು ಎಷ್ಟೋ ಕಷ್ಟಗಳನ್ನ ಇವರು ನೋಡಿರ್ತಾರೆ. ಇವರು ಕಷ್ಟಗಳನ್ನು ಎದುರಿಸ್ತಾನೆ ಮೇಲೆ ಬಂದವರು. ಇನ್ನು ತಮ್ಮ ಒಂದು ಕುಟುಂಬಕ್ಕಾಗಿ ಯಾವಾಗಲೂ ಹಗಲು ರಾತ್ರಿ ಅಂದೇ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಆದರೆ ಈಗಾಗಲೇ ಅನುಭವಿಸಿದ ಅವರ ನೋವು ಅವರ ಜೀವನದಲ್ಲಿ ಎಷ್ಟೋ ಶಕ್ತಿ ಅನ್ನೋದು ತುಂಬಿದೆ. ಅವರ ಕಷ್ಟಗಳೇ ಅವ್ರನ್ನ ಗಟ್ಟಿಯಾಗಿ ಮಾಡಿರೋದು. ಈ ನವೆಂಬರ್ ಹದಿನೈದರ ಒಂದು ರಾತ್ರಿಯಲ್ಲಿ ಚಂದ್ರ ಮತ್ತು ಶನಿ ಯೋಗದ ಒಂದು ಪರಿಣಾಮದಿಂದ ಹಳೆಯ ಒಂದು ಸತ್ಯಗಳು ಹೊರಬರುವ ಸಾಧ್ಯತೆ ಇರೋದು. ನಿಮ್ಮ ಜೀವನದಲ್ಲಿ ಒಬ್ಬ ಒಂದು ಪುರಾಣ ಒಂದು ಹಳೆಯ ಸಂಬಂಧ ಏನಿತ್ತು ಅದು ಮರೆಮಾಚಿದ್ದು ಏನು ಮರೆಮಾಚಿದ್ರಿ ಅದು ಬಯಲಾಗುತ್ತೆ. ಈ ರಾತ್ರಿಯಲ್ಲಿ ವಿಶೇಷವಾಗಿ ಸಂಜೆ ಏಳು ನಲವತ್ತೈದರಿಂದ ಹತ್ತುವರೆ ನಡುವೆ ನಿಮ್ಮ ಮನೆಯಲ್ಲಿ ಒಂದು ಫೋನ್ ಬರ್ಬೋದು ಅಥವಾ ಒಂದು ಅಚ್ಚರಿ ಘಟನೆ ಸಂಭವಿಸ್ಬೋದು. ನಿಮ್ಮ ಹತ್ತಿರದ ವ್ಯಕ್ತಿ ಸಹೋದರಿ, ಫ್ರೆಂಡು ಅಥವಾ ಹೆಂಡತಿ, ಗಂಡ, ಹೀಗೆ ನಿಮಗೆ ಒಂದು ಮರೆಮಾಚಿದ ಒಂದು ಸತ್ಯವನ್ನು ಅವರು ನಿಮಗೆ ಹೇಳಬಹುದು. ಆ ಮಾತು ನಿಮ್ಮ ಹೃದಯವನ್ನು ಒಡೆಯಬಹುದು, ಆದರೆ ಅದು ನಿಮ್ಮ ಮನಸ್ಸಿಗೆ ಶಾಂತಿ ಕೂಡ ನೀಡುತ್ತೆ. ಕೆಲವರಿಗೆ ಇದು ಒಂದು ಹಳೆ ಪ್ರೀತಿ ಅಥವಾ ಒಂದು ಕುಟುಂಬ ಸಂಬಂಧ ಒಂದು ಪುನಃ ಒಂದು ಜೋಡಿಸುವ ದಿನವೂ ಕೂಡ ಆಗಿರಬಹುದು. ಆ ಟ್ವಿಸ್ಟ್ ಏನಿದೆ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರುತ್ತೆ. ಹಳೆಯ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಹೋಗಿ ಮನಸ್ಸು ಹಗುರವಾಗುತ್ತೆ. ಆದರೆ ಅದೇ ಟೈಮಲ್ಲೇ ನಿಮಗೆ ಕೆಲವು ಒಂದು ಹಳೆ ನೋವು ಕೂಡ ನಿಮಗೆ ನೆನಪಾಗಬಹುದು. ಆದ್ದರಿಂದ ನೀವು ಸ್ವಲ್ಪ ಪೇಷನ್ಸಿಂದ, ಕೋಪದಿಂದ ಮಾತನಾಡೋದಕ್ಕೆ ಹೋಗಬೇಡಿ. ಪೇಷನ್ಸಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು. ರಾತ್ರಿ ಎಂಟೂವರೆ ನಂತರ ಯಾರಿಗೊಂದಾದರೂ ಯಾರಿಗೋ ಜೊತೆ ಆದರೂ ನೀವು ಫೋನಲ್ಲಿ ಮಾತಾಡಬೇಕಾದ್ರೆ, ಇಲ್ಲ ಎದುರಿಗೆ ಮಾತಾಡಬೇಕಾದ್ರೆ ಸ್ವಲ್ಪ ಸಮಾಧಾನದಿಂದ ಮಾತನಾಡಬೇಕು. ಈ ರಾತ್ರಿ ಓಂ ನಮಃ ಶಿವಾಯ ಎಂಬ ಒಂದು ಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿ, ಮನೆಯಲ್ಲೇ ದೀಪಾರಾಧನೆ ಮಾಡಿ. ಇದು ಮನಃಶಾಂತಿಯನ್ನು ನೀಡುತ್ತೆ ಮತ್ತು ಹಳೆಯ ಒಂದು ತೊಂದರೆಗಳಿಂದ ಮುಕ್ತಿಯನ್ನು ನೀಡುತ್ತೆ. ಜೀವನದಲ್ಲಿ ಕೆಲವು ರಾತ್ರಿಗಳು ಕಣ್ಣೀರು ತರಬಹುದು, ಆದರೆ ಆ ಕಣ್ಣೀರೇನಿದೆ ಅದು ನಮ್ಮ ಹೃದಯವನ್ನು ಶುದ್ಧಗೊಳಿಸುತ್ತೆ. ಹೀಗೆ ನೀವು ಯಾವತ್ತೂ ಮರೆಯೋಕೆ ಹೋಗಬೇಡಿ. ಈ ಶುಕ್ರವಾರದ ರಾತ್ರಿ ಏನಿದೆ ನಿಮ್ಮ ಜೀವನದ ಹೊಸ ತಿರುವು ಅಂತಾನೆ ನಾವು ಹೇಳ್ಬಹುದು. ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಎಲ್ಲ ವೃಶ್ಚಿಕ ರಾಶಿಯವರಿಗೂ ರೀಚ್ ಆಗಬೇಕಂದ್ರೆ ನೀವು ಲೈಕ್ ಕೊಡೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ವೃಶ್ಚಿಕ ರಾಶಿಯವರು ರೀಚ್ ಆಗುತ್ತೆ. ಎಲ್ಲರೂ ಇದನ್ನು ನೋಡಿ ಮುಂದೆ ಏನಾಗ್ಬೋದು ಅದಕ್ಕೆ ಮುನ್ನೆಚ್ಚರಿಕೆಯಿಂದ ಇರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.